ಆಂಧ್ರದ ಕರಾವಳಿಯಲ್ಲಿ ಮೊಂಥಾ ಚಂಡಮಾರುತ ಅಬ್ಬರ ಜೋರಾಗಿದೆ. ಕರಾವಳಿಯ ಕೊನಸೀಮಾ ಪ್ರದೇಶದ ಜನರಿಗೆ ಇದರಿಂದಾಗಿ ಭಾರಿ ಸಮಸ್ಯೆ ಆಗ್ತಾ ಇದೆ. ಅಮಲಾಪುರ ಮತ್ತು ಪಶ್ಚಿಮ ಗೋದಾವರಿಯನ್ನ ಮಾರುತ ದಾಟಿದೆ. ಮಳೆಯಿಂದ ಕೊನಸೀಮಾ ಪ್ರದೇಶದಲ್ಲಿ ಬಹಳಷ್ಟು ಅವಾಂತರಗಳು ಸೃಷ್ಟಿಯಾಗ್ತಕ್ಕಂಥ ಸಾಧ್ಯತೆಗಳು ಬಹಳ ಹೆಚ್ಚಳವಾಗಿದೆ. 1996ರ ದುರಂತ ಮರುಕಳಿಸುವಂತೆ ಚಂಡಮಾರುತದ ಅಬ್ಬರ ಇದೆ. ಅಂಬೇಡ್ಕರ್ ಕೊನಸೀಮಾ ಜಿಲ್ಲೆಯಲ್ಲಿ ಭಾರಿ ಕಟ್ಟೆಚ್ಚರವನ್ನ ವಹಿಸಬೇಕಾಗತ್ತೆ. ಸಮುದ್ರ ಪಕ್ಕದ 34 ಗ್ರಾಮದಲ್ಲಿ ಎಚ್ಚರಿಕೆ ಮೊಳಗಿದೆ. ಅಂದ್ರೆ ಆ ಸಮುದ್ರದ ಪಕ್ಕದಲ್ಲಿಯೇ 34 ಗ್ರಾಮಗಳಿದೆ. 34 ಗ್ರಾಮದಲ್ಲಿ ಜನರು ವಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹಳ ಪ್ರಮುಖವಾಗಿ ಆ ಭಾಗಗಳಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಕೆಲ ತಗ್ಗು ಪ್ರದೇಶದ ಜನರನ್ನ ಜಿಲ್ಲಾಡಳಿತ ಸ್ಥಳಾಂತರ ಮಾಡೋದಕ್ಕೆ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. 120 ನಿರ್ಮಿತಿ ಕೇಂದ್ರಗಳನ್ನ ಸ್ಥಾಪಿಸಿ ಜನರಿಗೆ ಯಾವೆಲ್ಲ ಅಗತ್ಯ ಕ್ರಮಗಳು ಬೇಕು ಅದನ್ನು ಕೂಡ ಕೈಗೊಳ್ಳಲಾಗಿದೆ. ಕನಿಷ್ಠ 6,000 ಜನರನ್ನ ಗಂಜಿ ಕೇಂದ್ರಗಳಿಗೆ ಸುರಕ್ಷಿತವಾಗಿ ಸ್ಥಳಾಂತರವನ್ನ ಮಾಡಲಾಗಿದೆ. 80 ಮೀನುಗಾರರ ಕುಟುಂಬಗಳಿಗೆ ಸಮುದ್ರಕ್ಕೆ ಇಳಿಯದಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಇನ್ನು ಮೀನುಗಾರರು ಸಮುದ್ರಕ್ಕೆ ಇಳಿದ್ರೆ ಏನಾದರೂ ಅನಾಹುತಗಳು ಸಂಭವಿಸುವಂತ ಸಾಧ್ಯತೆಗಳು ಇರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂಥ ಸೂಚನೆಯನ್ನ ಮೀನುಗಾರರ ಕುಟುಂಬಗಳಿಗೂ ಕೂಡ ನೀಡಲಾಗಿದೆ. ಜಿಲ್ಲಾಧಿಕಾರಿಯ ಸೂಚನೆಯಂತೆ ಸ್ಪೆಷಲ್ ಆಫೀಸರ್ ವಿಜಯ್ ಅಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಹಾಗಾಗಿ ಆಂಧ್ರದ ಕರಾವಳಿಯಲ್ಲಿ ಮೊಂಥಾ ಚಂಡಮಾರುತದ ಅಬ್ಬರ ಬಹಳಷ್ಟು ಜೋರಾಗಿದೆ. ಹಾಗಾಗಿ 120 ನಿರ್ಮಿತಿ ಕೇಂದ್ರಗಳನ್ನು ಸ್ಥಾಪಿಸಿ ಜನರಿಗೆ ಅಗತ್ಯ ಕ್ರಮಗಳನ್ನು ಕೂಡ ನೀಡಲಾಗಿದೆ.
విశాఖపట్నం నుండి తిరుపతి వరకు కలదు. కనుక మన ఆంధ్రప్రదేశ్కు రెడ్ అలర్ట్ ప్రకటించిన నేపథ్యంలో వివిధ
చేతిలో.